Hello guys, good morning ಎಲ್ಲರಿಗೂ. ಇವತ್ತು ಬೆಳಗ್ಗೆ ಏನು ವಿಶೇಷ ಅಂತಂದರೆ, ಇವತ್ತು ಗುರುವಾರ 4:30ಗೆ ಎದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿವಸದಿಂದ ಅಂದ್ಕೊಂಡೆ ವಾರ ವಾರ ಹೋಗಬೇಕು ಅಂತ, ಬಟ್ ಈ ವಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಾರ ವಾರ ಹೋಗೋಕ್ಕೆ. ಗಾಯ್ಸ್, ರೋಡಲ್ಲಿ ಬರಬೇಕಾದ್ರೆ ಹಂಗೆ ನಮ್ಮ ಚಿಕ್ಕಮ್ಮ ಸಿಕ್ಕಿದ್ರು. ಇವರು ಪ್ರತಿ ವಾರ ಪ್ರತಿ ಗುರುವಾರನೂ ದೇವಸ್ಥಾನಕ್ಕೆ ಬರ್ತಾರೆ. ನೋಡಿ ಗಾಯ್ಸ್, 10 ನಿಮಿಷಕ್ಕೆ ಎಷ್ಟು ಜನ ತುಂಬ್ಕೊಂಡವ್ರೆ ಅಂತ.
ಹಾಲೆಲ್ಲ ತರುವಾಕು, ನೀರೆಲ್ಲ ತರುವಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲೆಲ್ಲ ತರುವಾಕು, ನೀರೆಲ್ಲ.
ಗಾಯ್ಸ್, ಬೆಳಗ್ಗೆ ಅಷ್ಟು ಬೇಗ ಬಂದಿದ್ದ ಕಾರಣ ಏನಪ್ಪ ಅಂದರೆ ನೀಟಾಗಿ ದರ್ಶನ ಆಗಲಿ ಅಂತ. ಬಟ್ ರಾಯರು ದರ್ಶನ ಮಾತ್ರ ಸೂಪರಾಗಿ ಕೊಟ್ಟರು. ಪ್ರತಿ ವಾರನೂ ಬೆಳಗ್ಗೆ ಬೇಗ ಫೋನ್ ಮಾಡಿ ಎಬ್ಬರಿಸೋದು ಇವರೇ. ಇವರು ರಾಘವೇಂದ್ರ ಸ್ವಾಮಿ ಭಕ್ತರು, ಸಿಕ್ಕಾಪಟ್ಟೆ ವಿಡಿಯೋಸ್ ಮಾಡಾಕ್ತಾರೆ ಬರೀ ರಾಘವೇಂದ್ರ ಸ್ವಾಮಿದು. ಆದಷ್ಟು ಫಾಲೋ ಮಾಡಿ, ID mention ಮಾಡ್ತೀನಿ. ಗಾಯ್ಸ್, ಬೆಳಗಿನ ಜಾವ 5 ಗಂಟೆಗೆ ಬಂದಿರೋದಕ್ಕೆ ದರ್ಶನ ಮಾತ್ರ ಸೂಪರಾಗಾಯಿತು. ಈ ದೇವಸ್ಥಾನದ ಹೆಸರು ಬಂದು ಕಾಮಧೇನು ಅಂತ. ಪ್ರತಿ ಗುರುವಾರ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you.